ಒಂದು ಭಾರಿ ಮಳೆಗೆ ನೀರು ಬಂದು ಫುಲ್ ಮನೆ ಒಳಗಡೆ ನೀರು ನುಗ್ಬಿಟ್ಟು ನಾವೆಲ್ಲ ಬದುಕಿದ್ದೆ ಹೆಚ್ಚಾಯಿತು. ಆ ಟೈಮ್ನಲ್ಲಿ ಅಷ್ಟು ಹೊಟ್ಟೋಯ್ತು. ನಾವು ಬರೀ ಆ್ಯಕ್ಟಿಂಗ್ ಮಾತ್ರ ಅಲ್ಲ ಸರ್, ನಾವು ಸ್ಟೇಜು ನಾವೇ ಮಾಡ್ಕೋತೀವಿ, ಲೈಟಿಂಗ್ ನಾವೇ ಮಾಡ್ಕೋತೀವಿ, ಸೌಂಡ್ ನಾವೇ ಮಾಡ್ಕೋತೀವಿ, ಸಂಗೀತ ನಾವೇ ಮಾಡ್ಕೋತೀವಿ, ಮೇಕಪ್ಪು ನಾವೇ ಮಾಡ್ಕೋತೀವಿ, ಕಾಸ್ಟ್ಯೂಮು ನಾವು ನಮ್ಮ ನಮ್ಮದ್ರಲ್ಲೇ ಏನೇನಿರುತ್ತೆ ಅದರಲ್ಲೇ ನಾವು ಏನೇ ಅದರಲ್ಲೇ ಹೇಗೆ ಗ್ರ್ಯಾಂಡಾಗಿ ಮಾಡ್ಕೊಳಕ್ಕೆ ಸಾಧ್ಯ ಅಂತ ಮಾಡ್ತೀವಿ. ಯಾರೂ ದುಡ್ಡುಗೋಸ್ಕರ ಬಂದಿರಲ್ಲ ಸರ್, ಎಲ್ಲರೂ ದೇಶ ಸೇವೆಗೆ ಅಂತಲೇ ಬಂದಿರ್ತಾರೆ. ಬಿ ವಿ ಕಾರಂತರು ಬಂದಾಗ ನಾಟಕಗಳಿಗೂ ಸೌಂಡ್ಸ್ ಮಾಡ್ಬೋದು ಅನ್ನೋ ಒಂದು ಇದು ಗೊತ್ತಾಗಿದ್ದೇ ಬಿ ವಿ ಕಾರಂತರಿಂದ. ಅದನ್ನು ನಮ್ಮ ತಂದೆ ನಾಟಕಕ್ಕೆ ಮಾಡಿ ಆ ಒಬ್ಬೊಬ್ಬ ಸೋಲ್ಜರ್ಗೂ ಒಂದೊಂದು ಕತೆ ಕೊಟ್ಟಿದ್ರು ಸರ್. ಅಂದರೆ ಅವರು ಯಾವ ಹಿನ್ನೆಲೆಯಿಂದ ಬಂದಿದ್ರು, ಯಾತಕ್ಕೋಸ್ಕರ ಅವರು ಸೈನಿಕರಾದ ಆದರು. ಯಾರೂ ದುಡ್ಡುಗೋಸ್ಕರ ಬಂದಿರಲ್ಲ ಸರ್, ಎಲ್ಲರೂ ದೇಶ ಸೇವೆಗೆ ಅಂತಲೇ ಬಂದಿರ್ತಾರೆ. ಸೊ ಅದು ಬಹಳ ಅದ್ಭುತವಾದ ನಾಟಕ. ಅದರಲ್ಲಿ ಬರೀ ಗಂಡು ಮಕ್ಕಳೇ ಇದ್ದಾರೆ, ನಾನು ಬ್ಯಾಕ್ ಸ್ಟೇಜ್ ಮಾಡಿದೆ ಅದರಲ್ಲಿ. ಆ್ಯಂಡ್ ನಮ್ಮ ನಾಟ್ಯ ದರ್ಪಣದಲ್ಲಿ ಒಂದೇನೆಂದರೆ, ನಾವು ಬರೀ ಆ್ಯಕ್ಟಿಂಗ್ ಮಾತ್ರ ಅಲ್ಲ ಸರ್, ನಾವು ಸ್ಟೇಜು ನಾವೇ ಮಾಡ್ಕೋತೀವಿ, ಲೈಟಿಂಗ್ ನಾವೇ ಮಾಡ್ಕೋತೀವಿ, ಸೌಂಡ್ ನಾವೇ ಮಾಡ್ಕೋತೀವಿ, ಸಂಗೀತ ನಾವೇ ಮಾಡ್ಕೋತೀವಿ, ಮೇಕಪ್ಪು ನಾವೇ ಮಾಡ್ಕೋತೀವಿ, ಕಾಸ್ಟ್ಯೂಮು ನಾವು ನಮ್ಮ ನಮ್ಮದ್ರಲ್ಲೇ ಏನೇನಿರುತ್ತೆ ಅದರಲ್ಲೇ ನಾವು ಏನೇ ಅದರಲ್ಲೇ ಹೇಗೆ ಗ್ರ್ಯಾಂಡಾಗಿ ಮಾಡ್ಕೊಳಕ್ಕೆ ಸಾಧ್ಯ ಅಂತ ಮಾಡ್ತೀವಿ ಆ ಥರ. ಆಮೇಲೆ ವಿಗಡ ವಿಕ್ರಮರಾಯ ಮಾಡಿದ್ವಿ. ಸುಮಾರು ಹಳೆ ನಾಟಕಗಳನ್ನ ನಮ್ಮ ತಂದೆ ಯಾವ್ದು ಯಾವ್ದು ಮಾಡಿದ್ರು ಅದನ್ನೆಲ್ಲ ಸ್ವಲ್ಪ ರಿಪೀಟ್ ಮಾಡೋಣ, ಈಗಿನವ್ರಿಗೆ ಅದ್ರದ್ದು ಬಗ್ಗೆ ಏನು ಗಂಧನೇ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಅದನ್ನೆಲ್ಲ ರಿಪೀಟ್ ಮಾಡ್ಕೊಂಡು ಬಂದ್ವಿ. ಸೊ ಹೀಗೆ ನಡೀತಾ ಇದೆ ಸರ್ ಜರ್ನಿ.
ತಂದೆಯವ್ರ ಬಗ್ಗೆ ಮಾತಾಡಿ ಸ್ವಲ್ಪ.
ಹಾಂ, ನಮ್ಮ ತಂದೆ ಅಬ್ಬೂರ್ ಜಯತೀರ್ಥ ಅಂತ. ಆಗಲೇ ನಾ ಹೇಳಿದಾಗೆ ಎಪ್ಪತ್ತರ ದಶಕದಲ್ಲಿ ಬಿ ವಿ ಕಾರಂತರು ಬಂದಾಗ ನಾಟಕಗಳಿಗೂ ಸೌಂಡ್ಸ್ ಮಾಡ್ಬೋದು ಅನ್ನೋ ಒಂದು ಇದು ಗೊತ್ತಾಗಿದ್ದೇ ಬಿ ವಿ ಕಾರಂತರಿಂದ. ಅಂದರೆ ಕನ್ನಡ ಸಾಹಿತ್ಯ ಕಲಾ ಸಂಘ ಕರೆಸಿದ್ದು, ಡೆಲ್ಲಿಯಿಂದ ಬೆಂಗಳೂರಿಗೆ ಬಿ ವಿ ಕಾರಂತರನ್ನು ಕರೆಸಿದ್ದು ಕನ್ನಡ ಸಾಹಿತ್ಯ ಕಲಾ ಸಂಘ. ಆವಾಗ ಎಲ್ಲ ಆ್ಯಕ್ಟ್ ಮಾಡೋಕ್ಕೆ ಸುಮಾರು ಜನ ಇದ್ರಂತೆ, ಇದು ಮಾಡೋಕ್ಕೆ, ಕಾಸ್ಟ್ಯೂಮ್ ಮಾಡೋಕ್ಕೆ, ಮೇಕಪ್ ಮಾಡೋಕ್ಕೆ, ಅದಕ್ಕೆ ಇದಕ್ಕೆ ಎಲ್ಲ ಜನಗಳು ಹೊಂದಿಕೆ ಆದ್ರಂತೆ. ಸಂಗೀತ ಮಾಡೋಕ್ಕೆ ಮಾತ್ರ ಯಾರೂ ಇದು ಮಾಡಲಿಲ್ಲ. ಸೊ ಈ ಡಿಪಾರ್ಟ್ಮೆಂಟ್ನಲ್ಲಿ ಯಾರೂ ಇಲ್ಲ, ನಾನು ಯಾಕೆ ಮಾಡಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ತಂದೆ ಅದನ್ನು ಕೈಗೆ ತೊಗೊಂಡು ಸುಮಾರು ಕಲೆಕ್ಷನ್ಸ್ ಇಟ್ಕೊಂಡಿದ್ರು ನಮ್ಮ ತಂದೆ. ಅದನ್ನು ತುಂಬ ಅಂದರೆ ಆಕಾಶವಾಣಿನಲ್ಲೇ ಇಲ್ಲದೆ ಇರೋವಂಥ ಸೌಂಡ್ ಎಫೆಕ್ಟ್ಸ್ ಎಲ್ಲ ನಮ್ಮ ತಂದೆ ಹತ್ರ ಇತ್ತು. ಅನ್ಫಾರ್ಚುನೇಟ್ಲಿ ನಾವು ಇವಾಗ ಶೇಷಾದ್ರಿಪುರಂನಲ್ಲಿ ಸೆಂಟ್ರಲ್ ಮಾಲ್ ಏನಿದೆ ಅದರ ಹಿಂಭಾಗದ ಮನೆಯಲ್ಲಿ ಅಂಡರ್ಗ್ರೌಂಡ್ ಮನೆಯಲ್ಲಿದ್ವಿ. ಒಂದು ಭಾರಿ ಮಳೆಗೆ ನೀರು ಬಂದು ಫುಲ್ ಮನೆ ಒಳಗಡೆ ನೀರು ನುಗ್ಬಿಟ್ಟು ನಾವೆಲ್ಲ ಬದುಕಿದ್ದೆ ಹೆಚ್ಚಾಯಿತು. ಆ ಟೈಮ್ನಲ್ಲಿ ಅಷ್ಟು ಹೊಟ್ಟೋಯ್ತು.
ಅವ್ರದ್ದು ಅಷ್ಟು ಕಲೆಕ್ಷನ್ಸ್ ಹೊಟ್ಟೋಯ್ತು. ನಮ್ಮ ತಂದೆಗೆ ಹೇಗಾಯಿತು ಅಂದರೆ, ಅವರ ಮಗನ್ನೇ ಕಳ್ಕೊಂಡ್ರು ಅವರು ಅನ್ನೋ ಥರ ಆಗಿ ಅವರು ತುಂಬ ಡಿಪ್ರೆಷನ್ ಹೋಗಿ ಮತ್ತೆ ಅವ್ರ ಕಲೆಕ್ಷನ್ಸ್ ಫಸ್ಟಿಂದ ಕಲೆಕ್ಷನ್ಸ್ ಶುರು ಮಾಡಿ ಎಲ್ಲ ಮಾಡಿ ಬೆಂಗಳೂರಿನಲ್ಲಿರೋ ಎಲ್ಲ ತಂಡಗಳಿಗೂ ಹೇಳಿದ್ನಲ್ಲ ಸರ್, ಯಾವುದೇ ದುಡ್ಡಿನ ಅಪೇಕ್ಷೆ ಇಲ್ಲದೆ. ಆವಾಗ ಕ್ಯಾಸೆಟ್ ರೆಕಾರ್ಡರ್ಸ್ ಇರ್ತಿತ್ತು. ಒಂದು ಕ್ಯಾಸೆಟ್ ತಂದು ಕೊಡಬೇಕಾಗಿತ್ತು ನಮ್ಮ ತಂದೆಗೆ ಅಷ್ಟೇ. ಆ ಕ್ಯಾಸೆಟ್ ತಂದು ಕೊಟ್ಟರೆ ನಮ್ಮ ತಂದೆ ರೆಕಾರ್ಡ್ ಮಾಡಿ ಅದನ್ನು ಯಾವ್ಯಾವ ಟೈಮ್ ಇದರಲ್ಲಿ ಅದನ್ನು ಇಟ್ಟಿದ್ದೀನಿ ಅಂತ ಹೇಳಿ ಬರೆದಿಟ್ಟಿರೋರು. ಆ ಕ್ಯಾಸೆಟ್ ತೊಗೊಂಡು ಹೋಗೋರು. ಅದು ಕೊಡೋರು ದುಡ್ಡು ಕೊಡೋರು, ಕೊಡದೇ ಇದ್ದವ್ರು ಇರ್ತಾ ಇರಲಿಲ್ಲ. ಬಟ್ ಏಜಿಸ್ ಆಫೀಸ್ನಲ್ಲಿ ಕೆಲಸ ಇದ್ದಿದ್ದರಿಂದ ನಮ್ಮ ತಂದೆಗೆ ಸರ್ವೈವ್ ಆಗೋದು ಕಷ್ಟ ಆಗಲಿಲ್ಲ. ಜಾಸ್ತಿ ಅಪೇಕ್ಷೆ ಇರಲಿಲ್ಲ. ಆಮೇಲೆ ತುಂಬ ಧಾರ್ಮಿಕವಾಗಿದ್ದಾರೆ ನಮ್ಮ ತಂದೆ, ತುಂಬ ದೇವರು ದಿಂಡ್ರು ಎಲ್ಲ ಮಾಡ್ತಾರೆ. ಇವತ್ತಿನವರೆಗೂ ಅವ್ರು ಹೊರಗಡೆ ಎಲ್ಲೂ ಒಂದು ತೊಟ್ಟು ನೀರು ಕೂಡ ಕುಡಿಯಲ್ಲ. ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಎಂಬತ್ತಾರು ವರ್ಷ ಅವ್ರಿಗೆ. ಅವ್ರಿಗೆ ಅಮೃತ ಮಹೋತ್ಸವ ಆಯ್ತಲ್ಲ ಭಾರತದ್ದು. ಸೊ ಹಾಗಾಗಿ ಮೋದಿ ಅವರು ಒಂದು ಅಮೃತ ಪ್ರಶಸ್ತಿ ಅಂತ ಹೇಳಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯಿಂದ ಒಂದು ಪ್ರಶಸ್ತಿನ, ಹೊಸ ಪ್ರಶಸ್ತಿನ ಹುಟ್ಟು ಹಾಕಿದ್ರು. ಆ ವರ್ಷಕ್ಕೆ ಮಾತ್ರ ಅದು ಸೀಮಿತ. ಅವ್ರೇನು ಮಾಡಿದ್ರು, ಇನ್ನೂರು ಜನದ ಒಂದು ಟೀಮ್ ಕಟ್ಟಿದ್ರು. ಆ ಟೀಮ್ನಲ್ಲಿ ಹೇಳಿದ್ರಂತೆ, ಕಾರಣ ಯಾವ್ದು ರಾಜ್ಯ ಸರ್ಕಾರಗಳು ಯಾರನ್ನ ಗುರುತಿಸಿರಲ್ಲ, ಯಾರಿಗೆ ಎಪ್ಪತ್ತೈದು ವರ್ಷ ಆಗಿರುತ್ತೆ, ಯಾರಿನ್ನೂ ಆ್ಯಕ್ಟಿವ್ ಆಗಿರ್ತಾರೆ ಅಂಥವ್ರನ್ನ ಹುಡುಕಿ ಅಂತ. ಹುಡುಕ್ತಾ ಹುಡುಕ್ತಾ ಎಂಬತ್ತಾರು ಜನ ಸಿಕ್ಕಿದ್ರಂತೆ ಅವರಿಗೆ. ಸೊ ಮೋದಿಯವ್ರು ಹೇಳಿದ್ರಂತೆ, ನೀವು ಇದನ್ನ ನಂಬರ್ನ ಲೆಕ್ಕ ಇಟ್ಕೋಬೇಡಿ ಎಪ್ಪತ್ತೈದೇ ಅಂತ, ಜಾಸ್ತಿ ಜನ ಆದರೂ ಪರವಾಗಿಲ್ಲ, ಈ ಥರ ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ಕರ್ಕೊಂಡು ಬನ್ನಿ ಅಂತ. ಸೊ ಹಾಗಾಗಿ ನಮ್ಮ ತಂದೆಗೆ ಅಮೃತ ಪ್ರಶಸ್ತಿ ಬಂತು. ಇದುವರೆ ತನಕ ಅವ್ರಿಗೆ ರಾಜ್ಯ ರಾಜ್ಯ ಸರ್ಕಾರದಿಂದ ಅವರೇನು ಅಪೇಕ್ಷೆನೂ ಪಟ್ಟಿಲ್ಲ, ಅವರು ಏನೂ ತಗೊಂಡೂ ಇಲ್ಲ. ಆ್ಯಕ್ಚುಲಿ ಕಾಸರಗೋಡು ಚಿನ್ನ ಅವ್ರು ಬಂದಿದ್ರು ಒಂದ್ಸಲ ನಮ್ಮ ಮನೆಗೆ, ಅಂಥ ಮನುಷ್ಯನ ಇಟ್ಕೊಂಡು ಏನು ಕೊಡಿಸ್ದೆ ಕೂತಿದ್ಯಾ, ಒಂದು ಅರ್ಜಿ ಬರ್ಕೊಡು ನನಗೆ ಅಂತ ಹೇಳಿದ್ರು. ನಮ್ಮ ತಂದೆ ಹತ್ರ ಎಲ್ಲ ಡೀಟೇಲ್ಸ್ ತೊಗೊಂಡ್ರು. ಅವರು ಹೋದಾದ್ಮೇಲೆ ನಮ್ಮ ತಂದೆಗೆ ಹೊಳ್ದಿದ್ದೆ, ಓ ಇವ್ರು ಯಾವುದೋ ಪ್ರಶಸ್ತಿಗೆ ನನ್ನನ್ನು ಹಾಕ್ತಿರ್ಬೋದು ಅಂದ್ಬಿಟ್ಟು, ಆ ಕಾಸರಗೋಡು ಚಿನ್ನಂಗೆ ಹೇಳು ನಂಗೆ ಯಾವ ಪ್ರಶಸ್ತಿನೂ ಬೇಡ ಅಂತ, ನನಗೆ ರಂಗಭೂಮಿ ಖುಷಿ ಕೊಟ್ಟಿದೆ, ನೆಮ್ಮದಿ ಕೊಟ್ಟಿದೆ, ನನಗೊಂದು ಆನಂದ ಕೊಟ್ಟಿದೆ, ನನಗೆ ಸಂತೃಪ್ತಿ ಕೊಟ್ಟಿದೆ. ಅಂದರೆ ರಂಗಭೂಮಿಗೆ ನಾನಿನ್ನೂ ಮಾಡೋದು ಬಾಕಿ ಉಳಿದಿದೆ. ರಂಗಭೂಮಿಯಿಂದ ನನಗೇನು ಸಿಕ್ತು ನಾನು ತೊಗೊಂಬಿಟ್ಟಿದ್ದೀನಿ, ಬಟ್ ರಂಗಭೂಮಿಗೆ ನಾನಿನ್ನೂ ಕೊಡ್ ನನ್ನ ಕೊಡುಗೆ ಇನ್ನೂ ಇದೆ, ಹಾಗಾಗಿ ನನಗೇನೂ ಬೇಡ ಅಂತ ಹೇಳ್ಬಿಡು ಅಂತ ಹೇಳಿ. ಸೊ ಮೊನ್ನೆ ಕೂಡ ಹೇಮಾ ಪಟ್ಟಣ ಶೆಟ್ಟಿ ಅವರು ನಮ್ಮನೆಗೆ ಬಂದರೆ ಉಳ್ಕೋತಾರೆ, ಬೆಂಗಳೂರಿಗೆ ಬಂದಾಗ ಇಲ್ಲಿ ಉಳ್ಕೋತಾರೆ ಅವರು. ಅವರು ಹೇಳ್ತಾ ಇದ್ರು, ಹ್ಞೂ ಅಪ್ಪಂಗೆ ಒಂದು ಏನಾದರೂ ಇದು ಮಾಡೋಣ. ಹೇಳಿದೆ, ಇಲ್ಲ ಅಕ್ಕ ಅವ್ರು ಒಪ್ಕೊಳ್ಳಲ್ಲ ಯಾವುದಕ್ಕೂ, ನೀವು ಆ ತಂಟೆಗೆ ಹೋಗಬೇಡಿ ಬಿಟ್ಬಿಡಿ ಅಂತ. ಬಟ್ ಎಂಬತ್ತಾರು ವರ್ಷ, still he is young and energetic.
ಮಾರ್ಚ್ ಇಪ್ಪತ್ತೇಳು ವಿಶ್ವ ರಂಗಭೂಮಿ ದಿನಾಚರಣೆ. ಸೊ ನಮ್ಮ ರಂಗಭೂಮಿಯ ಕೇಂದ್ರ ಕಚೇರಿ ಇರೋದು ಪ್ಯಾರಿಸ್ನಲ್ಲಿ. ನಮ್ಮ ಕನ್ನಡ ಸಾಹಿತ್ಯ ಕಲಾ ಸಂಘ ನಾಟ್ಯದರ್ಪಣ ಅಲ್ಲಿ ಮೆಂಬರು. ಅಲ್ಲಿ ಹೇಗೆ ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿರುವಂಥ ಥಿಯೇಟರ್ ಪರ್ಸನಾಲಿಟಿ ಯಾರಿರ್ತಾರೆ ಅವರಿಂದ ಒಬ್ಬರ ಕಡೆಯಿಂದ ಸಂದೇಶ ತಗೋತಾರೆ. ಆ ಸಂದೇಶನ ನಮ್ಗಳಿಗೆ ಕಳಿಸ್ತಾರೆ. ನಾವು ಅದನ್ನು ನಮ್ಮ ಭಾಷೆಗೆ ಮಾಡಿಕೊಂಡು ನಾವು ಅದನ್ನು ಓದಿ ಅವತ್ತಿನ ದಿವಸ ಒಂದು ನಾಟಕ ಮಾಡೋ ಮೂಲಕ ಆ ದಿನಾಚರಣೆನ ಆಚರಿಸ್ಬೇಕು. ಅದ್ರದ್ದು ರಿಪೋರ್ಟ್ನ ನಾವು ಮತ್ತೆ ಪ್ಯಾರಿಸಿಗೆ ಕಳಿಸ್ಬೇಕು. ಇದು ಅವರ ಇದು. ಸೊ ಈ ಸಲ ಗ್ರೀಕ್ ನಾಟಕಕಾರರೊಬ್ಬರು ಸಂದೇಶ ಕಳಿಸಿದ್ದಾರೆ. ಅದಕ್ಕಾಗಿ ನಾವು ಈಗ ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರದ್ದೇ ಮಥನ ಅಂತ ಒಂದು ನಾಟಕ ತೊಗೊಂಡಿದ್ದೀವಿ. ಅದು ಕುಂತಿ ಹಾಗೂ ದ್ರೌಪದಿ ಜೊತೆಲಿ ಕೂತ್ಕೊಂಡು ಮಾತಾಡ್ತಾರೆ. ಅಂದರೆ ಕೆಲವೊಂದು ನಿರ್ಧಾರಗಳನ್ನ, ಪಾಂಚಾಲಿ ಬದುಕಿನ ಕೆಲವೊಂದು ನಿರ್ಧಾರಗಳನ್ನ ಕುಂತಿ ತಗೊಂಡಿರ್ತಾಳೆ. ಸೊ ಇದನ್ನೆಲ್ಲ ನೀವು ಹೇಗೆ ತೊಗೊಂಡ್ರಿ, ಯಾತಕ್ಕೆ ತೊಗೊಂಡ್ರಿ ಅಂತ ಅತ್ತೆ ಸೊಸೆಯರು ಕುತ್ಕೊಂಡು ಮಾತಾಡೋ ಅಂಥ ಒಂದು ನಾಟಕ. ಸೊ ಆ ನಾಟಕದ ತಯಾರಿ ನಡೀತಾ ಇದೆ ಈಗ. ಇಪ್ಪತ್ತೇಳಕ್ಕೆ ಅದರದ್ದು ಶೋ ಇದೆ. ಸೊ ಖುಷಿಯಾಗಿದ್ದಾರೆ ನಮ್ಮ ತಂದೆ, ಆರೋಗ್ಯವಾಗಿದ್ದಾರೆ, ಖುಷಿಯಾಗಿದ್ದಾರೆ. ಸೊ ರಂಗಭೂಮಿ ಇದಕ್ಕಿಂತ ಇನ್ನೇನು ಹೆಚ್ಚಿಗೆ ಕೊಡಬೇಕು ಸರ್? ಸೊ ಕೊಟ್ಟಿದೆ.
ನಿಮ್ಮ ಬಯ ವೈಯಕ್ತಿಕ ಬದುಕಿನ ಬಗ್ಗೆ ಹೇಳಿದರೆ?
ಹಾಂ ಸರ್, ನಾನು ಇನ್ನೊಂದು ಹೇಳಿಬಿಟ್ಟು ಇದು ಮಾಡ್ತೀನಿ. ನಾನು ಎರಡು ಸಾವಿರದನೇ ಇಸ್ವಿಯಿಂದ ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಇಸ್ವಿವರೆಗೂ ಒಂದು ಸಮ್ಮರ್ ಕ್ಯಾಂಪ್ ಮಾಡ್ತಾಯಿದ್ದೆ. ಆ ಸಮ್ಮರ್ ಕ್ಯಾಂಪಲ್ಲಿ ಸಹ ನಾವು ಯಾವುದೇ ಯಾರ ಹತ್ರನೂ ದುಡ್ಡು ಇಸ್ಕೋತಾ ಇರಲಿಲ್ಲ. ಬಟ್ ನನಗೆ ನನ್ನ ನಮ್ಮ ಲೇಔಟಲ್ಲಿ ಏನಿದ್ದಾರೆ, ನಮ್ಮ ಲೇಔಟ್ ಸೆಕ್ರೆಟ್ರಿ ಹೇಳೋರು, ನೀವು ನಮ್ಮ ಲೇಔಟಲ್ಲಿ ಮಾಡ್ತಿದ್ದೀರಾ, ನೀವು ಮಾಡಿ, ನಾ ಖರ್ಚನ್ನ ನಾವು ಹಂಚ್ಕೋತೀವಿ ಅದನ್ನು ಅಂತ. ಅವ್ರು ಹೇಗೆ ಮಾಡ್ತಿದ್ರು ಏನು ಮಾಡ್ತಿದ್ರು ಗೊತ್ತಿಲ್ಲ. ಹದಿನೆಂಟು ವರ್ಷ ನಾನು ಸಮ್ಮರ್ ಕ್ಯಾಂಪ್ ಮಾಡಿದೆ. ಪ್ರತಿ ವರ್ಷ ಒಂದೊಂದು ಪ್ರಾಕಾರಗಳನ್ನ ಮಕ್ಳಿಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಹೋದೆ. ಒಂದ್ಸಲ ಜಾನಪದ, ಒಂದ್ಸಲ ಯಕ್ಷಗಾನ, ಒಂದ್ಸಲ ಡೊಳ್ಳು, ಬರೀ ನಾಟಕ, ಒಂದ್ಸಲ ಬರೀ ಹಾಡುಗಳು, ಒಂದ್ಸಲ ಬರೀ ಆಧ್ಯಾತ್ಮ, ಈ ಥರ ಪ್ರತಿಯೊಂದು ಪ್ರಾಕಾರಗಳು ಮಕ್ಕಳಿಗೆ ಗೊತ್ತಾಯಿತು. ಸೊ ಒಂದೇ ತಿಂಗಳಲ್ಲಿ ಎಷ್ಟು ಕಲ್ತಿರೋರು ಮಕ್ಕಳು ಅಂದರೆ, ನಾವು ವಾಕಿಂಗ್ ಹೋದರೆ ಎಲ್ಲಿಂದನೋ ಸುಧಮ್ಮ ಅಂತ ಒಂದು ವಾಯ್ಸ್ ಬರೋದು, ಎಲ್ಲಿಂದನೋ ಸುಧಾ ಆಂಟಿ ಅಂತ ಒಂದು ಬರೋದು. ಸೊ ಈಗ ಆ ಮಕ್ಳುಗಳೇ ದೊಡ್ಡವರಾಗಿ ಮತ್ತೆ ನಾಟ್ಯ ದರ್ಪಣಕ್ಕೆ ಬಂದು ಇಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಇದೊಂದು ಬಹಳ ಅಂದರೆ ಇನ್ನೂ ಆ ಆ ಟಚ್ ಇದೆ ನಮ್ಮ ಜೊತೆನಲ್ಲಿ. ಅಂದರೆ ಮೊದಲನೇ ವರ್ಷ ಯಾವ ಮಕ್ಕಳು, ಒಂದು ಐದಾರು ವರ್ಷದ ಮಕ್ಕಳು ಯಾರು ನನ್ನ ಹತ್ರ ಬಂದಿದ್ರು, ಅವರೆಲ್ಲ ಈಗ ದೊಡ್ಡ ದೊಡ್ಡ ಕಲಾವಿದರಾಗಿ ನಮ್ಮ ಅಪ್ಪನ ಜೊತೆ ಇದು ಮಾಡ್ತಾರೆ. ನಾಟಕಕ್ಕೆ ಬಂದು ತಾತ ಅದು ತಾತ ಇದು ಅಂತ ಕೇಳ್ತಾ ಇರ್ತಾರೆ. ಅಂದರೆ ನಮ್ಮ ತಂದೆ ಕೂಡ ಮೂವತ್ತು ವರ್ಷಕ್ಕೆ ಇಳಿದು ಬಿಡ್ತಾರೆ. ಅವ್ರು ಎಂಬತ್ತಾರು ವರ್ಷದವ್ರು ಆಗಿರಲ್ಲ ಅವಾಗ, ಮೂವತ್ತು ವರ್ಷಕ್ಕೆ ಇಳಿದ್ಬಿಟ್ಟಿರ್ತಾರೆ. ಸೊ ಇದೆಲ್ಲ ಬಹಳ ಖುಷಿ ಕೊಡುವಂಥ ವಿಷಯ. ಸಂಬಂಧಿಕರು ಅವರು ಇವರು ಇವರೆಲ್ಲ ಸಂಬಂಧಿಕರಲ್ಲದೆ ಯಾರು ಸರ್? ಇವರೇ ನಿಜವಾದ ಸಂಬಂಧಿಕರು, ಇವರೇ ನಮಗೆ ನಿಜವಾಗ್ಲೂ ಖುಷಿ ಕೊಡ್ತಾ ಇರೋರು, ಇವರೇ ನಿಜವಾಗ್ಲೂ ನಮಗೆ ಅಂದರೆ ನಮ್ಮ ಟೈಮ್ಗೆ ಅಂತ ನಿಂತ್ಕೊಳ್ತಾ ಇರೋರು, ನಮ್ಮ ತಂದೆಗೆ ಬೆನ್ನೆಲುಬಾಗಿ ನಿಂತಿರೋದು ಎಲ್ಲವರು ಈ ಮಕ್ಳುಗಳೇ. ನನ್ನ ವೈಯಕ್ತಿಕ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ನನ್ನ ಹಸ್ಬೆಂಡ್ ಬಹಳ ಸಪೋರ್ಟಿವ್. ಅವ್ರ ಮನೆಯವರಿಗೆ ಪಾಪ ಗೊತ್ತಿರಲಿಲ್ಲ, ಅಂದರೆ ನಾಟಕ ಅಂದರೆ ಏನು, ಇದಂದರೆ ಏನು ಅಂದರೆ ನಮ್ಮ ಫೀಲ್ಡ್ ಬಗ್ಗೆನೇ ತುಂಬ ನೆಗೆಟಿವ್ ಆಗಿದೆ ಸರ್ ಹೊರಗಡೆ ಪ್ರಪಂಚದಲ್ಲಿ. ಯಾರಿಗೂ ಅಷ್ಟೊಂದು ಪುರ್ಸೊತ್ತಿಲ್ಲ, ಎಲ್ಲೋ ಅಲ್ಲೊಂದು ಇಲ್ಲೊಂದು ನಡಿಬೋದು, ನಡೆಯೋದೇ ಇಲ್ಲ ಅಂತ ನಾ ಹೇಳಲ್ಲ, ಬಟ್ ಅದನ್ನು ಹೈಲೈಟ್ ಮಾಡಿಬಿಟ್ಟು ಮಾಡಿಬಿಟ್ಟು ಎಲ್ಲರೂ ಹಾಗೆ ಅನ್ನೋ ಇದು ಬಂದ್ಬಿಟ್ಟಿದೆ. ತುಂಬ ಸಾತ್ವಿಕರು, ತುಂಬ ಚೆನ್ನಾಗಿ ನಡೆಸ್ಕೊಳ್ಳೋರು, ನಡ್ಕೊಂಡಿರೋರು ಇದ್ದಾರೆ ಅನ್ನೋದ್ರ ಬಗ್ಗೆ ಹೊರಗಡೆ ಪ್ರಪಂಚಕ್ಕೆ ಅಷ್ಟೊಂದು ಅವೇರ್ನೆಸ್ ಇಲ್ಲ. ಸೊ ಅದೊಂದು ಬಹಳ ಬೇಜಾರಿನ ಸಂಗತಿ ನನಗೆ. ಅದೇ ಹೇಳಿದ್ನಲ್ಲ, ನಾನು ನಾನು ಹೊರಡ್ತೀನಿ ಅಂತ ಹೇಳಿದಾಗ ಫಸ್ಟ್ ಸಪೋರ್ಟ್ ಮಾಡಿದ್ದೆ ನನಗೆ ನನ್ನ ಹಸ್ಬೆಂಡ್ ಪ್ರಸನ್ನ. ಇವತ್ತಿಗೂ ನಮ್ಮ ಮನೆಯಲ್ಲಿ ಅಡುಗೆ ಮಾಡೋದು ನನಗೆ ಕಲಸಿಟ್ಬಿಟ್ಟು ಹೋಗ್ತಾರೆ ಅವರು, ಅಷ್ಟು ಸಪೋರ್ಟಿವ್. ಯಾಕೆಂದರೆ ನಾನೇನೋ ಓದ್ತಾ ಇರ್ತೀನಿ, ಏನೋ ಬರಿತಾ ಇರ್ತೀನಿ ಅಂತ ಅಂದ್ಕೊಂಡು, ಅಂದರೆ ನಮ್ಮನೇಲಿ ನಾವು ಇಂಥ ಕೆಲಸ ಇಂಥವರೇ ಮಾಡಬೇಕು ಅಂತಿಲ್ಲ, ಯಾವ ಕೆಲಸ ಯಾವ ಟೈಮ್ನ ಆ ಟೈಮ್ನಲ್ಲಿ ಯಾರು ಯಾವ್ದು ಬೇಕಾ ಟೈಮ್ಗೆ ಯಾರು ಮಾಡ್ಬೋದೋ ಮಾಡ್ಬೋದು ಅಷ್ಟೇ, ಆ ಥರ ಅಂತ. ತುಂಬ ಸಪೋರ್ಟಿವು. ನಮ್ಮನೆ ಮೇಲೇ ಒಂದು ನಾವು ಒಂದು ಹಾಲ್ ಮಾಡ್ಕೊಂಡಿದ್ದೀವಿ ರಿಹರ್ಸಲ್ಸ್ಗೆ ಅಂತ. ಇಪ್ಪತ್ತೈದು ಹುಡುಗರು ಬರ್ತಾರೆ ನಾಟಕದ್ದು ಎವ್ರಿ ವೀಕೆಂಡ್ಸು. ಇಪ್ಪತ್ತೈದು ಮಕ್ಳಿಗೂ ನನ್ನ ಹಸ್ಬೆಂಡೇ ಅಡುಗೆ ಮಾಡ್ತಾರೆ. ಎಲ್ಲರೂ ಊಟ ಮಾಡ್ಕೊಂಡೇ ಹೋಗಬೇಕು, ಎಲ್ಲರೂ ಗ್ರೀನ್ ಟೀ ಕುಡಿತಾರೆ, ಈಗ ಅದೇನೋ ಡಯಟು ಅಂತ ಹೇಳ್ಬಿಟ್ಟು ಗ್ರೀನ್ ಟೀ ಮಾಡಿಕೊಡ್ತಾರೆ ಆ ಥರ. So he is very much supportive. ಅವ್ರ ಸಪೋರ್ಟ್ ಇಲ್ಲದೇ ಇದ್ದಿದ್ರೆ ನಾನು ಇಷ್ಟು ಮುಂದೆ ಬರೋಕ್ಕಾಗ್ತಾ ಇರಲಿಲ್ಲ. ಅವ್ರು ಹೇಳೋದು ಒಂದೇ, ನೀನು ದುಡ್ಡು ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಿಂಗೆ ಇಷ್ಟ ಆಯಿತಾ ನೀ ಮಾಡ್ತಾ ಹೋಗು, ಆ್ಯಂಡ್ ನೀನು ಎಲ್ಲಿದೀಯಾ ಸೇಫ್ ಆಗಿದೆಯಾ, ಇಷ್ಟು ಬೇಕು ಅಷ್ಟೇ ನನಗೆ, ಸೇಫ್ ಆಗಿದೀಯಾ ನೀನು ಅನ್ನೋದು ಗೊತ್ತಾಗೋಗ್ಬಿಟ್ರೆ ನಾನಿಲ್ಲಿ ಮನೇಲಿ ಹಾಯಾಗಿರ್ತೀನಿ ಅಂತ. ಸೊ ನಾನು ಲೇಟ್ ಆಗುತ್ತೆ ನೀವು ಊಟ ಮಾಡಿ ಮಲ್ಕೊಳ್ಳಿ ಅಂತ ನಾನು ಫೋನ್ ಮಾಡಿದ್ರು ಕೂಡ ಅವರು ಏನೋ ಓದ್ಕೊಂಡೋ ಏನೋ ಮಾಡಿಕೊಂಡು ಅವ್ರು ಎದ್ದಿರ್ತಾರೆ ಹೊರತು ನಾನು ಬರೋ ತನಕ ಮಲ್ಕೊಳ್ಳಲ್ಲ ಅವರು. ನಾರ್ಮಲಿ ಸ್ವಲ್ಪ ಔಟ್ಡೋರ್ಸ್ ಕಡಿಮೆ ನನಗೆ, ನಾನು ಒಪ್ಕೊಳ್ಳೋದು ಕಡಿಮೆ, ಅಪ್ಪಂಗೋಸ್ಕರ ನಾನು ಒಪ್ಕೊಳ್ಳೋದು ಕಡಿಮೆ. ಹಾಗಾಗಿ ಅವ್ರು ಎದ್ದಿರ್ತಾರೆ, ನಾ ಬರೋ ತನಕನೂ ಎದ್ದಿರ್ತಾರೆ ಅವರು. ನಮಗೊಬ್ಬಳೇ ಮಗಳು ಶೋಭಾ ಅಂತ, ಎಮ್ ಬಿ ಎ ಮಾಡಿದ್ದಾಳೆ. ಅವಳು ನಾಟಕಗಳಲ್ಲಿ ಆ್ಯಕ್ಟ್ ಮಾಡ್ತಿದ್ಲು ಆ್ಯಂಡ್ ವೀಣೆ ನುಡಿಸ್ತಾಳೆ ಅವಳು. ನಮ್ಮಮ್ಮಂಗೆ ಬಹಳ ವೀಣೆ ಇಷ್ಟ. ಆ್ಯಕ್ಚುಲಿ ವೀಣೆ ವೆಂಕಟರಾಮಯ್ಯ ಅಂತ ಮೈಸೂರು ಆಸ್ಥಾನದಲ್ಲಿ ನಮ್ಮ ಮುತ್ತಾತ ವೀಣೆ ನುಡಿಸ್ತಾ ಇದ್ರಂತೆ. ಹಾಗಾಗಿ ನಮ್ಮ ಫ್ಯಾಮ್ಲಿನಲ್ಲಿ ವೀಣೆ ಇದೆ. ನನ್ನ ಅತ್ತೆ ನುಡಿಸೋರು ಮತ್ತು ನನ್ನ ಮಗಳು ನುಡಿಸ್ತಾ ಇದ್ದಾಳೆ. ಸೊ ಮದುವೆ ಆಗಿದೆ ಅವಳಿಗೆ. ತುಂಬ ಒಳ್ಳೆ ಸಪೋರ್ಟಿವ್ ಅಳಿಯ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇನ್ನೊಂದು ಪ್ರಪೋಸಲ್ ಬಂದಿತ್ತು. ಹೀಗೆ ರಿಚರ್ಡ್ ಲೂಯಿಸ್ ಒಂದ್ಸಲ ಫೋನ್ ಮಾಡಿಬಿಟ್ಟು ಒಂದು ನಾಟಕ ಮಾಡಬೇಕು ಅಂತ ಕೇಳಿದಾಗ, ಈ ಗಣೇಶ ಪ್ರೋಗ್ರಾಮ್ಗೆಲ್ಲ ಮಾಡ್ತಾರಲ್ಲ ಆ ನಾಟಕ ಮಾಡ್ತೀರಾ ಅಂತ ಕೇಳಿದ್ರು. ಇಲ್ಲ ಇಲ್ಲ, ನಾವು ಥಿಯೇಟ್ರ್ಗಳಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ, ನೀ ಮಾಡ್ತೀಯಮ್ಮ ಅಂತ ಕೇಳಿದ್ರು ನನ್ನ ಮಗಳನ್ನ. ನಾನು ಹಾಡ್ತೀನಿ, ಅಮ್ಮ ಆ್ಯಕ್ಟ್ ಮಾಡ್ತಾಳೆ ಅಂತ ಹೇಳಿದ್ಲು ಅವಳು. ನಾಳೆಯಿಂದ ಹಾಡಬೇಡ ಅಂದ್ರು ಅವರು. The very next minute ನಾವು ಆ ಪ್ರಪೋಸಲ್ ಬೇಡ ಅಂತಂದ್ವಿ. ಯಾಕೆಂದರೆ ಇವತ್ತು ಅವಳು ಮಾಡೋದನ್ನ ಬೇಡ ಅಂತಾರೆ, ನಾಳೆ ನಿಮ್ಮಮ್ಮ ಈ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ, ನಮಗೆ ಮರ್ಯಾದೆ ಹೋಗ್ತಾ ಇದೆ, ಮಾಡೋದು ಬೇಡ ಅಂತ ಹೇಳಿದ್ರೆ ನಾನೇನು ಮಾಡಲಿ? ಅಂದರೆ ಕಲೆಗೆ ಎಲ್ಲಿ ಬೆಲೆ ಇಲ್ವೋ ಅಂತ ಮನೆಗೆ ಕೊಡಬೇಕು ಅಂತನೂ ನಮ್ಗೆ, ಅವ್ರಿಗೆ ಎಷ್ಟು ಶ್ರೀಮಂತಿಕೆ ಇದ್ದರೆ ಏನು ಸರ್, ಹೃದಯ ಶ್ರೀಮಂತಿಕೆ ಇಲ್ಲದೆ ಇದ್ಮೇಲೆ ಆ ಥರ ಅಂತ ಅನಿಸಿ ನಾವು ಅವ್ರನ್ನ ಬೇಡ ಅಂತ ಅಂದ್ವಿ. ಈಗ ಚೆನ್ನೈ ಹುಡುಗ ಪ್ರಹ್ಲಾದ್ ಅಂತ, ಸೊ ತುಂಬ ಒಳ್ಳೆ ಮನುಷ್ಯ, ದುಬೈಯಲ್ಲಿದ್ದಾರೆ. ಬಟ್ ಅವರಿಗೆ ನನ್ನ ಮೊಮ್ಮಗಳು, ನನಗೊಬ್ಳು ಮೊಮ್ಮಗಳಿದ್ದಾಳೆ ಸೌಪರ್ಣಿಕಾ ಅಂತ, ನನ್ನ ಮೊಮ್ಮಗಳನ್ನ ನಾವು ಸ್ಟೇಜಿಗೆ ತೊಗೊಂಬಂದ್ಬಿಡ್ತೀವಿ ಅಂತ ಭಯ ಇದೆ. ಬಟ್ ಈಗಾಗಲೇ ಅದು ಡಾನ್ಸು ಗೀನ್ಸು ಎಲ್ಲ ಶುರು ಮಾಡಿಬಿಟ್ಟಿದೆ. ನೆಕ್ಸ್ಟ್ ನಾಟ್ಯದರ್ಪಣದ ಜನ್ರೇಷನ್ಗೆ ಅವಳು ಆಡಾಕ್ತಾಳೆ ಅನ್ನೋ ಬಲವಾದ ನಂಬಿಕೆ ನನಗಿದೆ. ನಿಮಗೆ ತುಂಬ ಧನ್ಯವಾದಗಳು ಸರ್. ಹಾಗೆ ನಿಮ್ಮ ಚಾನಲ್ನ ನಾನು ನೋಡ್ತಾ ಬರ್ತಾ ಇದ್ದೀನಿ. ತುಂಬ ಅರ್ಥಪೂರ್ಣವಾಗಿದೆ ನಿಮ್ಮ ಚಾನಲ್ಲು. ಅಂದರೆ ಹುಚ್ಚುಚ್ಚಾಗಿ ಏನೇನೋ ಇರದೆ ರಾಮಾಯಣ ಮಹಾಭಾರತದ ಆ್ಯಕ್ಚುಯಲ್ ಕತೆಗಳನ್ನ ನೀವು ಹೇಳ್ತಾ ಇದ್ದೀರಾ ಅದರಲ್ಲಿ. ಅಂದರೆ ಮುಂದಿನ ಪೀಳಿಗೆಗೆ ಇದು ಒಂದು ರೆಕಾರ್ಡ್ ಆಗುವಂಥ ಪ್ರಯತ್ನ ನಿಮ್ಮದು ತುಂಬ ಚೆನ್ನಾಗಿದೆ. ಸೊ ಇದನ್ನು ಜಾಸ್ತಿ ಜನ ನೋಡಲಿ, ಇದನ್ನು ತುಂಬ ಎಲ್ಲರೂ ಬೆಂಬಲಿಸಲಿ ಅಂತ ನಾನು ಆಸೆ ಪಡ್ತೀನಿ. ಹಾಗೆ ವೀಕ್ಷಕರಿಗೂ ನಾನು ಅದನ್ನೇ ಕೇಳ್ತಾ ಇದ್ದೀನಿ, ದಯವಿಟ್ಟು ಈ ಚಾನಲ್ನ ನೋಡಿ, ಇದನ್ನು ಬೆಂಬಲಿಸಿ. ತುಂಬ ಒಳ್ಳೆ ಒಳ್ಳೆ ಉಪಯುಕ್ತ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ತುಂಬ ಅಂದರೆ ಒಳಗಡೆ ಇರುವಂಥ ಅರ್ಥನ ತೆಗೆದು ಸರ್ ಹೇಳ್ತಾ ಇದ್ದಾರೆ ಎಲ್ಲ ಕತೆಗಳಲ್ಲಿ, ಇದರಲ್ಲಿ ಎಲ್ಲ. ನಾರ್ಮಲ್ ಪ್ರವಚನಕಾರರು ಏನು ಹೇಳ್ತಾರೆ, ನಾರ್ಮಲ್ ಕತೆಗಳು ಏನಿದೆ ಅದನ್ನು ಹೇಳ್ತಾ ಇಲ್ಲ, ಅದ್ರೊಳಗಡೆ ಇರುವಂಥ ಮರ್ಮ ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಬೆಂಬಲಿಸಿ. ಹೀಗೆ ನಿಮ್ಮ ಎಲ್ಲರ ಬೆಂಬಲ dharmapeethಕ್ಕಿರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
Dharmapeetha.